ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜಕೀಯದಲ್ಲಿ ಯಾವಾಗ ಏನಾಗತ್ತೆ ಅಂತ ಹೇಳೋದು ಬಹಳ ಕಷ್ಟ. ರಾತ್ರೋರಾತ್ರಿ ರಾಜಕೀಯದಲ್ಲಿ ಕ್ಷಿಪ್ರ ಕ್ರಾಂತಿಗಳು ಕೂಡ ಆಗಿವೆ. ರಾತ್ರೋರಾತ್ರಿ ಸರ್ಕಾರಗಳು ಕೂಡ ಬಿದ್ದು ಹೋಗಿರುವಂತಹ ಅನೇಕ ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇವೆ. ಈಗ ಗೆಳೆಯರೆ, ಕರ್ನಾಟಕದಲ್ಲಿಯೂ ಕೂಡ ಅಂತಹದ್ದೇ ಕ್ಷಿಪ್ರ ರಾಜಕೀಯ ಕ್ರಾಂತಿಯ ಸುಳಿವನ್ನು Dk Shivakumar ಅವರು ಕೊಡ್ತಾ ಇದ್ದಾರೆ. ಸ್ವತಃ ಉಪಮುಖ್ಯಮಂತ್ರಿಯಾಗಿರುವಂತಹ Dk Shivakumar ಅವರೇ ತಮ್ಮ ಹೇಳಿಕೆಯಿಂದ ಈ ತರಹದ ಒಂದು ದೊಡ್ಡ ಸುಳಿವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಇವತ್ತು ದೆಹಲಿಗೆ ಹೋಗಿ ಹೈಕಮಾಂಡ್ ವರಿಷ್ಠರನ್ನ ಭೇಟಿಯಾದ ಬಳಿಕ Dk Shivakumar ಅವರು ತರಾತುರಿಯಲ್ಲಿ ಅಮಿತ್ ಶಾ ಅವರ ಜೊತೆ ಮೀಟಿಂಗ್ ಒಂದನ್ನು ಫಿಕ್ಸ್ ಮಾಡಿಕೊಂಡಿದ್ದಾರೆ. ಅದರ ಜೊತೆಗೆ ಓಪನ್ ಆಗಿಯೇ Dk Shivakumar ಅವರು ತಮ್ಮ ರಾಜಕೀಯ ಮುಂದಿನ ನಡೆಯ ಬಗ್ಗೆ ಮಾತನಾಡಿದ್ದಾರೆ. ಇಷ್ಟು ದಿನ Dk Shivakumar ಅವರು ಕೆಲ ಸುಳಿವುಗಳನ್ನು ಕೊಡ್ತಾ ಇದ್ರು, ಆದರೆ ಈಗ Dk Shivakumar ಅವರು ಓಪನ್ ಆಗಿಯೇ ಮಾತನಾಡಿದ್ದಾರೆ. ಓಪನ್ ಆಗಿಯೇ ಕಾಂಗ್ರೆಸ್ ಪಕ್ಷದ ವಿರುದ್ಧ, ಕಾಂಗ್ರೆಸ್ ಪಕ್ಷದ ನಡೆಯ ವಿರುದ್ಧ ಅವರು ಮಾತನಾಡಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಜ್ಯದಲ್ಲಿ ಏನಾಗುತ್ತಾ ಇದೆ? Dk Shivakumar ಅವರ ಹಿಂದುತ್ವ ಪ್ರೇಮಕ್ಕೆ ಬ್ರೇಕ್ ಹಾಕಲು ಹೊರಟಿದ್ದಂತಹ ಹೈಕಮಾಂಡ್ಗೆ Dk Shivakumar ಅವರು ಕೊಟ್ಟಂತಹ ಪ್ರತ್ಯುತ್ತರ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Dk Shivakumar ಅವರ ಮನಸ್ಸು ಬಿಜೆಪಿಯತ್ತ ವಾಲುತ್ತಾ ಇದೆ ಅಂತ ಅನೇಕ ರಾಜಕೀಯ ವಿಶ್ಲೇಷಣೆಗಳು, ವಿಮರ್ಶೆಗಳು ಕೂಡ ಬಂದವು. ಅನೇಕರು ಕೂಡ ಈ ಬಗ್ಗೆ ಮಾತನಾಡ್ತಾ ಇದ್ರು. ಅದಕ್ಕೆ ತಕ್ಕ ಹಾಗೆ Dk Shivakumar ಅವರ ನಡೆಯೂ ಕೂಡ ಹಾಗೆಯೇ ಇತ್ತು. ಇದೆಲ್ಲವೂ ಕೂಡ ಯಾವಾಗಿನಿಂದ ಶುರುವಾಗಿದ್ದಂದರೆ, ಈ ಹಿಂದೆ ಯಾವಾಗ Dk Shivakumar ಅವರು ಹೈಕಮಾಂಡ್ ಗಮನಕ್ಕೂ ಬಾರದೆ ನರೇಂದ್ರ ಮೋದಿ ಅವರನ್ನು ಹೋಗಿ ಭೇಟಿಯಾದ್ರಲ್ಲ, ಆಗ ಒಂದು ಸಣ್ಣ ಸುಳಿವು Dk Shivakumar ಅವರು ಬಿಟ್ಟುಕೊಟ್ಟಿದ್ರು. ಆ ನಂತರದಲ್ಲಿ ಯಾವಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬೆಂಗಳೂರಿಗೆ ಬಂದಾಗ ಸ್ವತಃ Dk Shivakumar ಅವರು ಸಿದ್ದರಾಮಯ್ಯ ಅವರಿಗೂ ಕೂಡ ಗೊತ್ತಿರದ ಹಾಗೆ, ಇಲ್ಲಿನ ಸಚಿವ ಸಂಪುಟಕ್ಕೂ ಕೂಡ ಗೊತ್ತಿರದ ಹಾಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ಭೇಟಿಯಾದರು. ಆಗಿನಿಂದಲೇ ರಾಜಕೀಯ ವಲಯದಲ್ಲಿ ಒಂದು ಸ್ವಲ್ಪ ಗುಸುಮಾತುಗಳು ಕೇಳಿ ಬರ್ತಾ ಇದ್ವು. ಆ ನಂತರದಲ್ಲಿ ಯಾವಾಗ Dk Shivakumar ಅವರು ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡಿದ್ರಲ್ಲ, ಅಲ್ಲಿಂದ ಈ ಒಂದು ಟಾಕ್ ಜೋರಾಯಿತು. ಆ ನಂತರದಿಂದ ಅಂದರೆ ಕುಂಭಮೇಳದಲ್ಲಿ Dk Shivakumar ಅವರು ಸ್ನಾನ ಮಾಡಿ ಬಂದ ನಂತರದಿಂದ Dk Shivakumar ಅವರ ನಡೆಗಳು ಕೂಡ ಹಾಗೆಯೇ ಇವೆ. ಈಗಲೂ ಕೂಡ ಅಂತಹದ್ದೇ ಒಂದು ನಡೆಯನ್ನು Dk Shivakumar ಅವರು ತೋರಿಸಿದ್ದಾರೆ. ಏನು ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ, ನಿನ್ನೆ ದೆಹಲಿಗೆ ಹೋಗುವಾಗ Dk Shivakumar ಅವರನ್ನು ಮಾಧ್ಯಮದವರು ಮಾತನಾಡಿಸ್ತಾರೆ. ಸರ್, ದೆಹಲಿಗೆ ಹೋಗ್ತಾ ಇದ್ದೀರಾ, ಏನಾಗಬಹುದು ಅನ್ನುವಂತಹ ಪ್ರಶ್ನೆಯೂ ಕೂಡ Dk Shivakumar ಅವರಿಗೆ ಎದುರಾಗುತ್ತೆ. ಆಗ Dk Shivakumar ಅವರು ಒಂದು ಸುಳಿವನ್ನು ಕೊಡ್ತಾರೆ. ಏನು ಅಂದರೆ, ರಾತ್ರೋರಾತ್ರಿ ರಾಜಕಾರಣದಲ್ಲಿ ಏನು ಬೇಕಾದರೂ ಆಗಬಹುದು, ಆ ಒಂದು ವಿಚಾರವಾಗಿಯೇ ನಾನು ದೆಹಲಿಗೆ ಹೋಗ್ತಾ ಇದ್ದೀನಿ ಅಂತ. Dk Shivakumar ಅವರ ದೆಹಲಿಯ ಭೇಟಿಯ ಹಿನ್ನೆಲೆ ಏನಿತ್ತು ಅಂದರೆ, ಇಲ್ಲಿ Dk Shivakumar ಅವರು ಮುಖ್ಯಮಂತ್ರಿ ಆಗದಂತೆ ಮತ್ತು ಅವರನ್ನು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸುವಂತೆ ಒಂದಷ್ಟು ನಾಯಕರು ಒತ್ತಾಯ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಬಣದ ನಾಯಕರು ಅವರು ಆಗಾಗ ಭೇಟಿಯಾಗೋದು, ಆಗಾಗ ಮೀಟಿಂಗ್ಗಳು ಮಾಡೋದು, ಇದಕ್ಕೆಲ್ಲದಕ್ಕೂ ಕೂಡ ಪರ್ಮನೆಂಟ್ ಬ್ರೇಕ್ ಹಾಕಬೇಕು ಮತ್ತು ತಮಗೆ ಮುಖ್ಯಮಂತ್ರಿ ಪಟ್ಟ ಏನಾದರೂ ಕೊಡದೇ ಇದ್ದರೆ ತಮ್ಮ ತಮ್ಮ DK Suresh ಅವರಿಗೆ KPCC ಅಧ್ಯಕ್ಷ ಸ್ಥಾನದ ಪಟ್ಟವಾದರೂ ಕೊಡಬೇಕು ಅಂತ ಒಂದು ಫೈನಲ್ ಡಿಸಿಷನನ್ನು ಹೈಕಮಾಂಡ್ ನಾಯಕರ ಮುಂದೆ ಇಡೋದಕ್ಕೆ Dk Shivakumar ಅವರು ದೆಹಲಿಗೆ ತೆರಳಿದ್ರು. ಆ ನಂತರದಲ್ಲಿ ಇವತ್ತು ಮೀಟಿಂಗ್ ಅದೆಲ್ಲವೂ ಕೂಡ ಫಿಕ್ಸ್ ಆಯಿತು. ಆದರೆ Dk Shivakumar ಅವರ ಹಿಂದುತ್ವ ಪ್ರೇಮಕ್ಕೆ ಬ್ರೇಕ್ ಹಾಕೋದಕ್ಕೆ ಹೈಕಮಾಂಡ್ ನಾಯಕರು ಎಚ್ಚರಿಕೆಯನ್ನು ನೀಡಿದ್ದಾರಂತೆ. ಇದು ಕಾಂಗ್ರೆಸ್ ಮೂಲಗಳಿಂದಲೇ ಬರ್ತಾ ಇರುವಂತಹ ಮಾಹಿತಿ ಮತ್ತು Dk Shivakumar ಅವರು ಕೂಡ ಅದೇ ರೀತಿಯಾಗಿರುವಂತಹ ಉತ್ತರವನ್ನು ಕೊಟ್ಟರು. ಯಾವಾಗ Dk Shivakumar ಅವರು ಕಾಂಗ್ರೆಸ್ ವಿರೋಧವಾಗಿ ಮಾತನಾಡ್ತಾ ಇದ್ದಂತಹ ಪುಲ್ವಾಮಾ ದಾಳಿಯ ಬಗ್ಗೆ ಅವರು Dk Shivakumar ಅವರು ಪರವಾಗಿ ಮಾತನಾಡಿ ಒಂದು ಟ್ವೀಟನ್ನು ಮಾಡಿದ್ರು. ಆಗಲೇ Dk Shivakumar ಅವರ ಬಗ್ಗೆ ಒಂದು ಸ್ವಲ್ಪ ಅನುಮಾನಗಳು ಕೂಡ ಹುಟ್ಟಿಕೊಂಡವು. Dk Shivakumar ಅವರು BJPಗೆ ಬರುವಂತಹ ಕನಸು ಕಾಣ್ತಾ ಇದ್ದಾರೆ, ಏನಾದರೂ ಮಾಡಿ ಮುಖ್ಯಮಂತ್ರಿ ಆಗಲೇಬೇಕು ಅಂತ. ಸೊ ಈಗ Dk Shivakumar ಅವರು ಇದ್ದಕ್ಕಿದ್ದ ಹಾಗೆ ತರಾತುರಿಯಲ್ಲಿ ಅಮಿತ್ ಶಾ ಅವರ ಜೊತೆ ಭೇಟಿಯನ್ನು ಫಿಕ್ಸ್ ಮಾಡಿಕೊಂಡಿದ್ದಾರೆ, ಒಂದು ಮೀಟಿಂಗ್ ಫಿಕ್ಸ್ ಮಾಡಿಕೊಂಡಿದ್ದಾರೆ. ಎಲ್ಲಿ ಯಾವಾಗ ಭೇಟಿ ಆಗ್ತಾರೆ ಅಂತ ಹೇಳಿಬಿಡ್ತೀನಿ ಗೆಳೆಯರೆ. ನಾಳೆ ಮಹಾಶಿವರಾತ್ರಿ ಇದೆ. ಮಹಾಶಿವರಾತ್ರಿಯ ದಿನದಂದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇಶಾ ಫೌಂಡೇಶನ್ನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ನಡೆಯುತ್ತೆ. ಆ ಕಾರ್ಯಕ್ರಮಕ್ಕೆ ಅಮಿತ್ ಶಾ ಅವರು ಚೀಫ್ ಗೆಸ್ಟ್ ಆಗಿ ಹೋಗ್ತಾ ಇದ್ದಾರೆ. ಸೊ ನಿನ್ನೆಯವರೆಗೂ ಕೂಡ, ಅಂದರೆ ಇವತ್ತಿನವರೆಗೂ ಕೂಡ ಅಲ್ಲಿ Dk Shivakumar ಅವರ ಹೆಸರು ಕೂಡ ಇರಲಿಲ್ಲ. ಆದರೆ ಇದ್ದಕ್ಕಿದ್ದ ಹಾಗೆ ಈಗ ಅಲ್ಲಿ Dk Shivakumar ಅವರ ಹೆಸರು ಕೂಡ ಕಾಣಿಸಿಕೊಂಡಿದೆ. ಆ ಒಂದು ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಅವರ ಜೊತೆ Dk Shivakumar ಅವರು ಕೂಡ ವೇದಿಕೆಯನ್ನು ಹಂಚಿಕೊಳ್ತಾರೆ. ನಿನ್ನೆಯವರೆಗೂ ಕೂಡ ಇಲ್ಲದ Dk Shivakumar ಅವರ ಹೆಸರು ಇವತ್ತು ಸಡನ್ ಆಗಿ ಬಂದಿರೋದು ನೋಡ್ತಾ ಇದ್ರೆ Dk Shivakumar ಅವರು ಏನೋ ಒಂದು ಫೈನಲ್ ಡಿಸಿಷನ್ ಮಾಡಿದ್ದಾರೆ ಅನ್ನೋದರ ದೊಡ್ಡ ಸುಳಿವನ್ನು ಬಿಟ್ಟುಕೊಡ್ತಾ ಇದ್ದಾರೆ. ಇತ್ತೀಚೆಗೆ Dk Shivakumar ಅವರು ಹಿಂದುತ್ವದ ಪರವಾಗಿ ಮತ್ತು ಹಿಂದುತ್ವದ ಬಗ್ಗೆ ಬಹಳ ಸಾಫ್ಟ್ ಕಾರ್ನರ್ ತೋರ್ತಾ ಇರೋದು ಇದಕ್ಕೆ ಹಿಡಿದಿರುವಂತಹ ಕೈ ಕನ್ನಡಿ ಮತ್ತು ಅದಕ್ಕೆ ಮತ್ತೊಂದು ಸಾಕ್ಷಿಯಾಗಿ ತರಾತುರಿಯಲ್ಲಿ ಅಮಿತ್ ಶಾ ಅವರ ಜೊತೆ Dk Shivakumar ಅವರು ವೇದಿಕೆ ಹಂಚಿಕೊಳ್ತಾ ಇರೋದು. ಅದು ಹೆಸರಿಗೆ ಮಾತ್ರ ವೇದಿಕೆ ಹಂಚಿಕೊಳ್ತಾ ಇರೋದು, ಆದರೆ ಆ ಕಾರ್ಯಕ್ರಮಕ್ಕೂ ಮೊದಲು ಒಂದಷ್ಟು ಮಾತುಕತೆಗಳು ಅವೆಲ್ಲವೂ ಕೂಡ ಆಗಿಯೇ ಇರುತ್ತೆ. ಸೊ ಹಾಗಾಗಿಯೇ ಇದು ಪರ್ಸ್ನಲ್ ಆಗಿ ಅಮಿತ್ ಶಾ ಅವರನ್ನು ಭೇಟಿಯಾದರೆ ಅಥವಾ ಅವರ ನಿವಾಸದಲ್ಲಿ ಏನಾದರೂ ಭೇಟಿಯಾದರೆ ಅದು ಬೇರೆಯದ್ದೇ ಮೆಸೇಜ್ ಕೊಡುತ್ತೆ ಅಂತ ಏನೋ ಒಂದು ಸುಳಿವನ್ನು ಕೊಡೋದಕ್ಕೆ ಹೈಕಮಾಂಡ್ ಏನು Dk Shivakumar ಅವರ ಹಿಂದುತ್ವ ಪ್ರೇಮಕ್ಕೆ ಬ್ರೇಕ್ ಹಾಕೋದಕ್ಕೆ ಮುಂದಾಗಿತ್ತಲ್ಲ, ಅದಕ್ಕೆ ಉತ್ತರ ಅನ್ನುವ ಹಾಗೆ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ, ಅದು ಕೂಡ ಶಿವರಾತ್ರಿ ಹಬ್ಬದ ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಅವರ ಜೊತೆ Dk Shivakumar ಅವರು ಕಾಣಿಸಿಕೊಂಡ್ರೆ ಹೈಕಮಾಂಡ್ಗೂ ಕೂಡ ಬಹಳ ಸ್ಟ್ರಾಂಗ್ ಆಗಿರುವಂತಹ ಒಂದು ಮೆಸೇಜ್ ಹೋಗುತ್ತೆ. ಇದೆಲ್ಲವನ್ನ ತಲೆಯಲ್ಲಿ ಇಟ್ಕೊಂಡು Dk Shivakumar ಅವರು ಇದ್ದಕ್ಕಿದ್ದ ಹಾಗೆ ಆ ಒಂದು ಮೀಟಿಂಗನ್ನು ಫಿಕ್ಸ್ ಮಾಡಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಗೆಳೆಯರೆ, Dk Shivakumar ಅವರು ಸೈಲೆಂಟ್ ಆಗಿಯೇ ಚೆಸ್ ತರಹ ಆಟವನ್ನು ಆಡ್ತಾ ಇದ್ದಾರೆ. ಇಲ್ಲಿ Dk Shivakumar ಅವರಿಗೆ ಗೊತ್ತಿದೆ, ಯಾವ ಕಾಯಿನನ್ನು ನಾನು ಇಲ್ಲಿ ಮುನ್ನಡೆಸಿದ್ರೆ ಎಲ್ಲಿಗೆ ಎಫೆಕ್ಟ್ ಆಗುತ್ತೆ ಅನ್ನೋದು ಸರಿಯಾಗಿ ಗೊತ್ತಿದೆ. ಹಾಗಾಗಿಯೇ Dk Shivakumar ಅವರು ಈ ರೀತಿಯಾಗಿರುವಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಈ ನಿರ್ಧಾರದ ಅಸಲಿಯತ್ತೇನು ಮತ್ತು ಹೈಕಮಾಂಡ್ ಇದಕ್ಕೆ ಏನು ಮಾಡುತ್ತೆ ಅನ್ನೋದರ ಮೇಲೆ Dk Shivakumar ಅವರ ಮುಂದಿನ ನಡೆ ನಿಂತಿದೆ. ಇನ್ನೊಂದು ವಿಚಾರ ಗೆಳೆಯರೆ, ಮೊನ್ನೆ ರಾಜಸ್ಥಾನದಲ್ಲಿ Dk Shivakumar ಅವರ ಮತ್ತೊಂದು ಅಚ್ಚರಿಯ ನಡೆಯೂ ಕೂಡ ಇದೇ ರೀತಿಯಾಗಿರುವಂತಹ ಸುಳಿವನ್ನು ಕೊಟ್ಟಿತ್ತು. ಏನು ಅಂದರೆ, Dk Shivakumar ಅವರು ರಾಜಸ್ಥಾನದಲ್ಲಿ ಅಲ್ಲಿರುವಂತಹ ಒಬ್ಬ ಪತ್ರಕರ್ತರನ್ನು ಕರೆಸಿಕೊಳ್ತಾರೆ. PTIನ ಪತ್ರಕರ್ತರವರು ಅವರನ್ನು ಕರೆಸಿಕೊಂಡು ಅವರಿಗೆ ಬೈಟನ್ನು ಕೊಡ್ತಾರೆ. ಬೈಟ್ ಕೊಡುವಾಗ ಅವರ ಹಿಂದೆ ನರೇಂದ್ರ ಮೋದಿಯವರ ಫೋಟೋ ಇದೆ. ಸಾಮಾನ್ಯವಾಗಿ ಗೆಳೆಯರೆ, ರಾಜಕೀಯ ನಾಯಕರು ಈ ರೀತಿಯಾಗಿರುವಂತಹ ಬೈಟ್ ಕೊಡುವಾಗ ತಮ್ಮ ಪಕ್ಷದ ಹಿರಿಯ ನಾಯಕರ ಒಂದು ಫೋಟೋ ಬ್ಯಾಕ್ಗ್ರೌಂಡ್ ಇರುತ್ತೆ. ಆದರೆ ಈ ಒಂದು ವಿಚಾರದಲ್ಲಿ Dk Shivakumar ಅವರು ನರೇಂದ್ರ ಮೋದಿ ಅವರ ಫೋಟೋ ಬ್ಯಾಕ್ಗ್ರೌಂಡ್ನಲ್ಲಿ ಅವರು ತಮ್ಮ ಬೈಟನ್ನು ಕೊಟ್ಟಿದ್ದಾರೆ. ಮೇಲ್ನೋಟಕ್ಕೆ ಇದು ಹಾಗೆ ನಡೆದಿರೋದು, ಆ ಕ್ಯಾಮ್ರಾಮ್ಯಾನ್ ಆ ರೀತಿಯಾಗಿರುವಂತಹ ಆ್ಯಂಗಲ್ ಇಟ್ಟಿರೋದು ಅಂತ ಅನಿಸಿರಬೇಕು. ಅದರ ಜೊತೆ ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಇದರ ಒಂದು ಮೆಸೇಜ್ ಹೋಗಬೇಕು ಅನ್ನೋದು Dk Shivakumar ಅವರ ಉದ್ದೇಶ. ಆನಂತರದಲ್ಲಿ ಗೆಳೆಯರೆ, ಅದೇ ಒಂದು ಸಂದರ್ಶನದಲ್ಲಿ Dk Shivakumar ಅವರು ಕಾಂಗ್ರೆಸ್ ಹೈಕಮಾಂಡ್ ಅಂದರೆ ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರು ಯಾವುದನ್ನು ವಿರೋಧಿಸ್ತಾ ಇದ್ದಾರಲ್ಲ ಅದರ ಬಗ್ಗೆ ಅವರು ಪರವಾಗಿ ಮಾತನಾಡ್ತಾರೆ. ಯಾವುದು ಆ ವಿಚಾರ ಅಂತ ಹೇಳ್ತೀನಿ. ಕುಂಭಮೇಳದಲ್ಲಿ ಈ ಒಂದು ನೀರು ಕಲುಷಿತ ಆಗ್ತಾ ಇದೆ ಅಂತ ಕಾಂಗ್ರೆಸ್ ಈಗ BJPಯ ಮೇಲೆ ದೊಡ್ಡ ಆರೋಪವನ್ನು ರಾಷ್ಟ್ರ ಮಟ್ಟದಲ್ಲಿ ಮಾಡ್ತಾ ಇದೆ. ಅದರ ಬಗ್ಗೆ ಪ್ರಶ್ನೆ ಕೇಳಿದಾಗ Dk Shivakumar ಅವರು ಈ ತರಹದ ಕಾಂಟ್ರವರ್ಸಿ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋದಿಲ್ಲ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ತಮ್ಮ ಪಕ್ಷದವರು ಒಂದು ವಿಚಾರವನ್ನು ವಿರೋಧಿಸಬೇಕಾದ್ರೆ ಅದನ್ನು ಸಮರ್ಥಿಸಿಕೊಳ್ಳೋದು ಆ ಒಂದು ಪಕ್ಷದ ನಾಯಕರ ಒಂದು ನಡೆಯಾಗಿರುತ್ತೆ. ಆದರೆ Dk Shivakumar ಅವರು ನಾನು ಇಂತಹ ಕಾಂಟ್ರವರ್ಸಿ ಪ್ರಶ್ನೆಗೆ ಉತ್ತರಿಸೋದಿಲ್ಲ ಅನ್ನುವ ಮೂಲಕ ತಮ್ಮ ಪಕ್ಷದ ಹೈಕಮಾಂಡ್ ನಾಯಕರ ನಡೆಯನ್ನೇ ಇಲ್ಲಿ ವಿರೋಧಿಸ್ತಾ ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಗೆಳೆಯರೆ, Dk Shivakumar ಅವರು ಒಂದು CM ಕುರ್ಚಿಯ ಮೇಲೆ ಕಣ್ಣನ್ನು ಹಾಕಿದ್ದಾರೆ. ನಾನು CM ಕುರ್ಚಿಯ ಮೇಲೆ ಕೂಡಲೇಬೇಕು, ಅದು BJPಯಿಂದ ಆದರೂ ಸರಿ ಕಾಂಗ್ರೆಸ್ನಿಂದ ಆದರೂ ಸರಿ, ನಾನು CM ಕುರ್ಚಿ ಮೇಲೆ ಕೂಡಲೇಬೇಕು ಅನ್ನುವಂತಹ ಒಂದು ದಿಟ್ಟ ನಿರ್ಧಾರವನ್ನು ಮಾಡಿದ್ದಾರೆ. ಗೆಳೆಯರೇ, ಅಧಿಕಾರ ಅಂತ ಬಂದಾಗ ಈ ರಾಜಕಾರಣಿಗಳಿಗೆ ಯಾವುದೇ ರೀತಿಯಾಗಿರುವಂತಹ ಪಕ್ಷ ಅಥವಾ ಸಿದ್ಧಾಂತ ಇದ್ಯಾವುದು ಕೂಡ ಮುಖ್ಯ ಆಗೋದಿಲ್ಲ. ಅಧಿಕಾರ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇದು ಬಹಳ ಹಿಂದೆಯಿಂದಲೂ ಕೂಡ ಈ ರೀತಿಯಾಗಿದೆ. ಕರ್ನಾಟಕದಲ್ಲಿಯೂ ಕೂಡ ಈ ರೀತಿಯಾಗಿರುವಂತಹ ಸಾಕಷ್ಟು ಘಟನೆಗಳು ನೆನಪಿದೆ. Dk Shivakumar ಅವರ ಈ ನಡೆಯನ್ನು ನೀವು ನೋಡ್ತಾ ಇದ್ದರೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.